ಇದು 1 2 3 5 6 7 8 ಇತ್ತು, ಎರಡು ಕಟ್ ಮಾಡಿದೆ ಮೊನ್ನೆ.
ಹೌದು ಹೌದು, 1 2 3 4 5 6 ಟೋಟಲ್ ಇದರಲ್ಲಿ 6 ಇದೆ, 6 7 ಇದೆ.
ಹೌದೌದೌದು. ಹಾಂ
ಅದರಲ್ಲಿ 1 2 3 4 ಗೊನೆ ಇದೆ,
ಹಾಂ
1 2 3 4
4 ಗೊನೆ ಇದೆ.
ಮೊನ್ನೆ ಕಟ್ ಮಾಡಿ.
ಇರಲ್ಲ. ಅರ್ಧ ಎಕರೆಲ್ಲ ಖಂಡಿತ ನಮಗೆ ನೋಡಿ ನಮ್ಗೆ ಖುಷಿ ಆಯಿತು. ಅರ್ಧ ಎಕರೆಲ್ಲಿ ಮಾಡ್ಬೋದಾ, ವರ್ಷಕ್ಕೆ 2 ಲಕ್ಷ ದುಡಿಬೋದು ಅಂತ ಅನ್ನೋಕ್ಕೆ ನಿಮ್ಮನ್ನು ನೋಡಿ.
ಏ ಅಲ್ಲ ಸರ್, ಅರ್ಧ ಎಕರೆ ಅಂತ ಮಾಡೋರಿಗೆ ಒಳ್ಳೆ ಬೆಳೆ ಇದು.
ಹಾಂ, ಅಲ್ಲ ಎಕರೆಲ್ಲಿ ನೀವು ಗುಂಪು ಬಾಳೆ ಮಾಡಿದ್ದೀರಂದ್ರೆ ಖಂಡಿತ ಭಾಳ ಜನಕ್ಕೆ ರೈತರುಗಳಿಗೆ ಸರ್ ಪ್ರೇರಣೆ ಆಗುತ್ತೆ ಸರ್ ಇದು.
ನಿಮಗೆ ಇನ್ಸ್ಪಿರೇಷನ್ ಆಯ್ತಲ್ಲ.
ಹೌದು,
ಹೌದು, ಖಂಡಿತ ಆಯ್ತು, ನನಗಂತೂ ಆಯ್ತು.
ಸಣ್ಣ ಹಿಡುವಳಿದಾರರಿಗೆ ಇದನ್ನು ಬಿಟ್ಟ ಮೇಲೆ ಬೇರೆ ಎಲ್ಲ ಒಳ್ಳೆ ಇದರಲ್ಲಿ ಕೆಲಸ ಇಂದ ರಿಟೈರ್ಡ್ ಆಗಿ ಏನು ಸಂಬಳ ಮಾಸ್ಟರ್ ಇವತ್ತು.
ಇರಲೇಕೆನೆ ಖರ್ಚುಗಳು ಜಾಸ್ತಿ ಬರಲ್ಲ ಅವ್ರು.
ಪದ್ಧತಿ ಅನ್ನೋದು ಹಳೆ ಪದ್ಧತಿನೇ ಇಲ್ಲ ಹೊಸ ಪದ್ಧತಿನ ಸರ್ ಇದು?
ಗುಂಪು ಬಾಳೆ ಪದ್ಧತಿ ಅನ್ನೋದು ಮೊದಲು ಮನೆಗಳ ಹತ್ರ ಮಾತ್ರ ಇದ್ರಲ್ಲಿ ಮಾಡ್ತಿರ್ಲಿಲ್ಲ, ಜಮೀನಲ್ಲಿ ಮಾಡ್ತಿರ್ಲಿಲ್ಲ.
ಹಾಂ, ಮನೆ ಮುಂದೆ.
ಮನೆ ಹತ್ರ ಒಂದೊಂದು ಇಟ್ಕೊಂಡಿರೋಲ್ಲ, ಅವು ಎಷ್ಟು ವರ್ಷ ಅದು ಹಂಗೆ ಇರೋವು.
ಹಾಂ,
ಅದಕ್ಕೆ
ಈ ಕೆಮಿಕಲ್ಲು ಫಾರ್ಮಿಂಗಲ್ಲಿ ಮಾಡಿದ್ರು ಒಂದೊಂದೇ ಬಿಟ್ಟು ಅವರ ಇಳುವರಿನೂ ಇಷ್ಟೇ ಸರ್, ಇದಕ್ಕಿಂತ ಇನ್ನೂ ಕಮ್ಮಿನೇ.
ಹಾಂ ಹಾಂ 2 5 1 2 3 5 6 7 8 ಇತ್ತು, ಎರಡು ಕಟ್ ಮಾಡಿದೆ ಮೊನ್ನೆ.
ಹೌದು ಹೌದು, 1 2 3 4 5 6 ಟೋಟಲ್ ಇದರಲ್ಲಿ 6 ಇದೆ, 6 7 ಇದೆ.
ಹೌದೌದೌದು. ಹಾಂ
ಅದರಲ್ಲಿ 1 2 3 4 ಗೊನೆ ಇದೆ,
ಹಾಂ
1 2 3 4
4 ಗೊನೆ ಇದೆ.
ಮೊನ್ನೆ ಕಟ್ ಮಾಡಿರೋದು ಆ ಕಡೆ ಇದ್ರಲ್ಲಿ.
ಹೌದು, ಒಂದು ಕಟ್ಟಾಗಿ ಈ
ಹಾಂ
ಸೈಜ್ ಎಲ್ಲ ಒಂದೇ ಸೈಜ್,
ಗುಂಪಲ್ಲೇ ಈಗ 4 1
ಹೌದೌದು
4 ಇದೆ. 1 2 4.
2 3 4 ಇದೆ ಸರ್. ಪ್ರತಿ ಗುಂಪಲ್ಲೂ ಇದರಲ್ಲಿ 4 4 ಇದೆಯಲ್ಲ ಸರ್?
ಹೌದು. 4ರಿಂದ 7 6 7 ಬರ್ತಾ ಇರ್ತದೆ.
ಹೌದು.
ಪ್ರತಿ ತಿಂಗಳು 20 ಗಿಡದಿಂದ 10 ಗೊನೆ ಕಟ್ ಮಾಡ್ತೀವಿ.
ಓಹೋ ಹೋ ಹೋ.
ಪ್ರತಿ ತಿಂಗಳು 20 ಗಿಡದಿಂದ ಅದು 10 ಗೊನೆ ಅಂದರೆ 5,000 ರೂಪಾಯಿ ಮೇಲೆ ಸಿಗ್ತಾ ಇದೆ ಪ್ರತಿ ತಿಂಗಳು.
ಹಾಂ, ಹೌದು ಸರ್.
ಚೆನ್ನಾಗಿ ಬಂದಿದೆ.
ಈ ಗೊನೆ ಏನಿಲ್ಲ ಅಂತ ಹೇಳಿದ್ರು ಒಂದು ಇದು ಫುಲ್ಲು ಫಿನಿಶ್ ಆಗೋ ಅಂದರೆ
30-35 ಕೆಜಿ
ಅದು
ಈ ಬಲ್ತ್ ಮೇಲೆ
ಬರ್ಬೋದು.
20 25 20 ಕೆಜಿ ಬರ್ತದೆ. ಆಯ್ತಲ್ಲ, 25ರಿಂದ 40 ಇರ್ತದೆ.
20 kg guarantee. ಹಾಂ ಹಾಂ,
ಇವಾಗ ನೋಡಿ, ಇದು ಮನೆ ಕಟ್ ಮಾಡಿದ್ದು ಈ ವೀಕ್ನಲ್ಲಿ ಇದು 42 ಕೆಜಿ ಬಂದಿತ್ತು ಇದು.
ಹೌದು, 42 kg ಇತ್ತು ಇದು.
ಹೌದೌದು. ಇದೇ ಇದರಲ್ಲಿ ಇನ್ನೊಂದು 25 30 40 ಈ ಥರ ಎಲ್ಲ ಇರ್ತದೆ.
ಇದೊಂದು 9 kg ಬರ್ಬೋದಾ? 9-10 kg ಏಲಕ್ಕಿ
ಹಾಂ, ಒಂದು 10 ಕೆಜಿ ಬರುತ್ತೆ
ಹಾಂ ಬರ್ತದೆ, 8 8 10 ಕೆಜಿ ಬರ್ತದೆ, 9ರಿಂದ 10 9.
10 kg ತನಕ ಬರ್ಬೋದು ಅನ್ಸುತ್ತೆ.
ಹೌದು ಹೌದು ಹೌದು. ಇವಾಗ 100 ಗಿಡದಿಂದ ಪ್ರತಿ ತಿಂಗಳು ನಂಗೆ 50 ಗೊನೆ ಸಿಕ್ಕರೆ ಸಾಕು.
ಸರ್. ಇದಕ್ಕೆಲ್ಲ ನೀವೇನು ಔಷಧಿ ಹೊಡೆದಿಲ್ಲಲ್ಲ ಇದೆಲ್ಲ?
ಹೌದು ಸರ್, ಏನೂ ಇಲ್ಲ ಸರ್
ಏನಕ್ಕೂ ಏನು ಹೊಡೆದಿಲ್ಲ ಸರ್, ಒಂದು ಇದುವರೆಗೂ ಒಂದು ಸ್ಪ್ರೇನೂ ಕೊಟ್ಟಿಲ್ಲ, ಏನು ಮಾಡಿಲ್ಲ. ಮಾಡ್ಬೇಕು ನಾನು ಇದು ಅಗ್ನಿಅಸ್ತ್ರ ಜೀವಾಸ್ತ್ರ ಅಂತೆಲ್ಲ ಮೊದಲೆಲ್ಲ ಮಾಡ್ತಾಯಿದ್ವಿ, ಈಗ ಏನು ಮಾಡೋಕ್ಕೆ ಹೋಗ್ತಾ ಇಲ್ಲ.
ಹ್ಞೂ, ಆ್ಯಕ್ಚುಲಿ ಅದು ಹಿಂದ್ಗಡೆ ಏನಾಗುತ್ತೆ ಅಂದರೆ ವೈಟ್ ಅದೆಲ್ಲ ಹುಳ ಇರ್ತಾವೆ, ಇದರಲ್ಲಿ ಇಲ್ಲ, ಇದರಲ್ಲಿ ಇಲ್ಲ.
ಹೌದೌದೌದೌದು. ಹಾಂ, ಇದು ಇರ್ತದೆ, ಗೊತ್ತಾಗಿದೆ.
ನಿಮ್ಮದು.
ಇವಾಗ ಜೀವಾಮೃತ ಒಂದು ಮಾಡ್ಕೊಂಡೋದ್ರೆ ಆಟೋಮೆಟಿಕ್ಕಾಗಿ ಏರಿಯೇಷನ್ ಇದ್ದರೆ ಸಾಕು ಸರ್.
ಹಾಂ, ಕಂಟ್ರೋಲ್ ಆಗುತ್ತಲ್ಲ.
ಇದ್ರ ಬಗ್ಗೆ ಕಳೆ ಬಗ್ಗೆ ಏನು ತಲೆ ಕೆಡ್ಸ್ಕೊಂಬಕ್ಕಾಗಿಲ್ಲ ನಾವು. ಎಷ್ಟನ್ನ ಕಳೆ ಇರಲಿ, ಕಳೆಗೂ ಇದಕ್ಕೂ ಇದೇ ಇಲ್ಲ ನೋಡಿ.
ನಿಮ್ಮ ತೋಟದಲ್ಲಿ ಆಲ್ರೆಡಿ ಒಂದು 90% ಕಂಪ್ಲೀಟ್ ಆಗೋಗಿದೆ ಸರ್, ಅದು ಕಳೆನೇ ಬರ್ತಾ
ಹಾಂ, ಹುಲ್ಲೇ ಇಲ್ಲ
ಇದೊಂದೇ
ಇಲ್ವಲ್ಲ.
ಇವಾಗ, ಕಳೆನೇ ಇಲ್ಲ.
ಸಲ ಇದೊಂದು ಸಲ ನನ್ನ ಮಾತ್ರ ಬರ್ತಾ ಇರ್ತೈತೆ.
ಹೌದು, ಇದು ಯಾಕೆ ಅಂತ ಹೇಳಿದ್ರೆ ಅದು ಸ್ವಲ್ಪ ಆ ಕಡೆಯಿಂದ ಸ್ವಲ್ಪ ಗಾಳಿ ಬೆಳಕು ಜಾಸ್ತಿ ಇದೆಯಲ್ಲ.
ಹೌದೌದು, ಬಾರ್ಡ್ರ್ ಅಷ್ಟಿದ್ರು ನಮಗೆ ಇಳುವರಿ ಏನು ತೊಂದರೆ ಆಗ್ತಾ ಇಲ್ವಲ್ಲ.
ಹೌದು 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 ಹೌದು.
ಅದನ್ನು ಕೊಚ್ಚಿ ಅದಕ್ಕೆ ಹಾಕ್ಬಿಡ್ತಿದ್ವಿ ಬುಡಕ್ಕೆ.
ನೀವು ಹಾಕ್ತಿದ್ದೀರಲ್ಲ ಸರ್.
ಇದು ಇಲ್ಲೇ ತೊಟ್ಟಿ ಮಾಡ್ಕೊಂಡಿದ್ವಿ.
ಹಾಂ
5 ಎಕರೆ ಪ್ಲ್ಯಾಟ್ ಇದು.
ಹಾಂ,
ಎರಡು ಇಲ್ಲಿ ಇಲ್ಲೊಂದು, ಇನ್ನೊಂದು ಸೆಂಟ್ರ್ ಆ ಕಡೆ ಒಂದು, ಎರಡು ಮಾಡ್ಕೊಂಡಿದ್ದೆ ಅಟ್ ಎ ಟೈಮ್ ಜೀವಾಮೃತಕ್ಕೆ.
ಓಕೆ. ಓ, ಇದು ಜೀವಾಮೃತ ತೊಟ್ಟಿನ ಸರ್ ಇದು?
ಓ, ಆಗಲೇ ನಾನು ಜೀವಾಮೃತ ಇವಾಗ ಇದು ಇದೆಲ್ಲ ಮಾಡೋದು ಬಿಟ್ಬಿಟ್ಟು 5-6 ವರ್ಷ ಮೇಲೆ ಆಗೋಯ್ತು.
ಈಗ ಮಾಡ್ತಾ ಇಲ್ವಾ ಇದರಲ್ಲಿ?
ಈಗ ಡ್ರಮ್ಗಳಲ್ಲಿ ಮಾಡ್ಕೊಬಿಡ್ತೀನಿ, ಲಿಮಿಟ್ ಎಷ್ಟು ಬೇಕೋ ಅಷ್ಟೇ.
ಈಗ
ಇವಾಗ ಎಲ್ಲಕ್ಕೂ ಏನು ಬೇಕಾಗಿಲ್ಲ ಯಾವಾಗಲೂ.
ಹಾಂ,
ಮೊದಲಂದ್ರೆ ಎಲ್ಲ ಬಾಳೆ ತೋಟ ಇತ್ತು.
ಓಕೆ
ಹಾಗಾಗಿ ಇಲ್ಲೊಂದು ಅಲ್ಲೊಂದು ಮಾಡ್ಕೊಬಿಟ್ರೆ ಒಂದು ಟೈಮ್ ಮಾಡಿಬಿಟ್ರೆ ಸಾಕು. ಒಂದು ಬೆಳಗ್ಗೆ ಹೊತ್ತು ಒಂದು 5-6 ಜನ ಹುಡುಗರ್ನ ಇಟ್ಕೊಬಿಟ್ರೆ 10-11 ಗಂಟೆ ಒಳಗೆ ಎಲ್ಲ ಮುಗಿಸ್ಬಿಡ್ತಿದ್ವಿ. ಏನನ್ನು ಮಿಕ್ಕಿದ್ರೆ ಸಾಯಂಕಾಲ 4 ಗಂಟೆಯಿಂದ 6 ಗಂಟೆ ಒಳಗಡೆ ಇರೋದು ಮುಗಿಸ್ಕೊಬಿಡ್ತಿದ್ವಿ.
ಸರ್. ಗಂಜಲ ಇಲ್ಲ ಎಲ್ಲಿಂದ ತಗೊಬರ್ತೀರಾ, ಇಲ್ಲ ನಿಮ್ಮದೇ ಏನಾದರೂ
ಮೊದಲೆಲ್ಲ ನಾವೆಲ್ಲೇ ನಾಟಿ ದನ ಸಾಕ್ಕೊಂಡಿದ್ವಿ. ಈಗ ನಾನು ಸ್ವಲ್ಪ ಹೆಲ್ತ್ ಏರುಪೇರು ಆದಾಗ ನಮ್ಮ ಸ್ನೇಹಿತರಿಂದ ನಾನು ಗಂಜಲನ ಸಗಣಿ ತೊಗೊಂಡು ಬರ್ತೀನಿ.
ಗಂಜಲ?
ಒಂದು ತಿಂಗ್ಳಿಗೆ ಒಂದು ಸರ್ತಿನೂ ಜಾಸ್ತಿ ಬೇಕಿಲ್ಲಲ್ಲ. ಇವಾಗ 2 ವರ್ಷದಿಂದ ಮಾಡ್ತಾ ಇರೋದು ಇಷ್ಟಕ್ಕೆ ಇದು, ಅವಕ್ಕೆಲ್ಲ ಒಂದು ಸರ್ತಿ ಮಾಡಿಬಿಟ್ರೆ ಸಾಕು ನಮಗೆ.
ಹಾಂ,
ಹಾಗಾಗಿ ನಮಗೆ ಅದ್ರದ್ದೇನು ತೊಂದರೆ ಇಲ್ಲ. ಅಂದರೆ ಪ್ರತಿ ರೈತ ಒಬ್ಬನು ಒಂದು ನಾಟಿ ದನ ಇಟ್ಕೊಳ್ಳೋದು ಮೇಲೂ ಜೀವಾಮೃತಕ್ಕೆ ಬೇಕೇ ಬೇಕು.
ಹೌದು. ಜೀವಾಮೃತ ಮಾಡ್ತೀವಿ ಅನ್ನೋರಿಗೆ ನಾಟಿ ಹಸು ಬೇಕೇ ಬೇಕಾಗಿರುತ್ತೆ.
ಹೌದೌದು, ಜೀವಾಮೃತ ಮಾಡ್ತೀವಿ ಅನ್ನೋದು ಒಂದು ನಾಟಿ ಹಸು ಇಟ್ಕೊಬಿಟ್ರೆ ಇವಾಗ ಸಾಕಾಗುತ್ತೆ.
ಹೌದು.
15-20 ಎಕರೆ ಇಲ್ಲಿ, 25 ಎಕರೆ ಇಲ್ಲಿ ಒಂದೇ ಹಸು ಸಾಕು.
ಇದು ರೆಡಿ ಇದೆಯಲ್ಲ ಸರ್, ಈಗ
ರೆಡಿ ಏನೋ ಈ 4-5 ದಿನ ಕಟ್ ಮಾಡ್ತೀವಿ, ಇದನ್ನು ಈ ವಾರದಲ್ಲಿ ಕಟ್ ಮಾಡ್ತೀವಿ.
ಕಟ್ ಮಾಡ್ಬೋದು ಇದು. ಇಲ್ಲಿ ಗಿಡ ಏನು ಸರ್ ಈ ಒಂದು ಇಷ್ಟು ದಷ್ಟಪುಷ್ಟವಾಗಿ ಬಂದಿದೆಯಲ್ಲ, ಜೀವಾಮೃತದ ಮಹಿಮೆ ಅಲ್ಲ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಜೀವಾಮೃತ ಏನೋ ಒಂದು ಮಾಡದೇ ಇರೋ ಮಹಿಳೆ ಮೇಲೆ ಏನೋ ಮಾಡೋಕ್ಕೋದ್ರೆ ನಾವು ತೊಂದರೆ ಸಿಕ್ಕೊಳಕೊಂದು.
ಹಾಂ
ಕೆಮಿಕಲ್ ಏನೋ ಹಾಕ್ಬಿಟ್ರೆ ಹಾರ್ಡಾಗ್ಬಿಡ್ತದೆ.
ಹಾಂ,
ನೋಡಿ ಮೊನ್ನೆ ಇದರಲ್ಲಿ ಒಂದು 2 ದಿನ ಕಟ್ ಮಾಡಿದ್ವಿ.
ಹೌದು.
ಎಲ್ಲ ಕಟ್ ಮಾಡಿ ಕಟ್ ಮಾಡಿದ್ರೆ ಅದಕ್ಕೆ ಹಾಕ್ಬಿಡ್ತೀವಿ ಅಷ್ಟೇ ನಾವು.
ಆವಾಗ ಅದು ಅವತ್ತಿನ ಕಡ್ದಿದ್ದು ಅಲ್ಲೇ ಇದು ಮಾಡಿಸ್ಬಿಡ್ತೀರ.
ಹೌದು ಹೌದು, ಒಳ್ಳೆ ಪೊಟ್ಯಾಷಿಯಂ ಅಂಶ ಇರುತ್ತೆ ಇದರಲ್ಲಿ.
ಹೌದು, ಪೊಟ್ಯಾಶ್ ಬೇಕೇ ಇಲ್ಲ.
ಹೌದೌದು ಹೌದೌದು.
ಇನ್ನು ನೈಟ್ರೋಜನ್ ಫಿಕ್ಸೇಷನ್ನು ಎಲ್ಲ ಇನ್ನು ಜೀವಾಮೃತ ಅದರಿಂದನೂ ತುಂಬ ಎಲ್ಲ.
ಹೌದು, ಜೀವಾಮೃತದಲ್ಲಿ ಕೊಟ್ಕೊಂಡಿರ್ತೀವಿ. ಮತ್ತು ಏನು ಫಿಕ್ಸಿಂಗ್ಗೆ ನುಗ್ಗೆ ಸೊಪ್ಪು, ಪಕ್ಕದಲ್ಲಿ ಗ್ಲಿಸಿಡಿಯಾ ಮತ್ತು ನುಗ್ಗೆ ಗಿಡ ಹಾಕ್ಕೊಂಡೋಗ್ಬಿಟ್ರೆ ಹಾಗೆ ಸಾಕಾಗುತ್ತೆ.
ಹೌದು, ನುಗ್ಗೆ ಸೊಪ್ಪು.
ಇದರಲ್ಲಿ ಇಲ್ಲ, ಲಾಸ್ಟ್ ಟೈಮ್ ಎಲ್ಲ ಮಾಡಿದ್ವಿ, ಈ ಸರ್ತಿ ಇದರಲ್ಲೂ ಎಲ್ಲ ಮಾಡಿಸ್ತೀನಿ ಈಗ.
ಹ್ಞೂ, ಓಕೆ. ಏಲಕ್ಕಿ ಒಂದು ಈ ತೋಟದಲ್ಲಿ ಒಂದು ಏನೂ ಅಲ್ಲ ಅಂದ್ರೆ ಒಂದು 2ರಿಂದ 3 ಗೊನೆ ಒಂದು 10 kg ಆಮೇಲೆ ಸ್ವಲ್ಪ ರೆಡ್ಯೂಸ್ ಆಗ್ಬೋದೇನಲ್ಲ ಸರ್, ಇವಾಗ ಒಂದೇ ಬಾರಿ ಬಂದಿರೋಂಥ ಇವುಗಳಲ್ಲಿ.
ಹಾಂ ಹಾಂ, ಹೌದೌದೌದು
ಈಗ ಈ ಇದೇನಿದೆಯಲ್ಲ ಇದು, ಈ ಒಂದು 10 kg ಬಂದರೆ ಇನ್ನೊಂದು 9 kg, 7 kg.
ಹೌದು. ಗುಂಪಿನಲ್ಲಿ ಏರುಪೇರು ಇದೆ, 6ರಿಂದ 10 kgವರೆಗೂ ಇರ್ತದೆ.
ಹಾಂ
ನಮಗೆ ಏನು ತಿಂಗಳಲ್ಲಿ 100 ಗಿಡದಿಂದ 50 ಗೊನೆ ಸಿಕ್ಕರೆ ಸಾಕು ನಮಗೆ.
ಹಾಂ, ಓಕೆ.
50 ಆವ್ರೇಜ್ 7 kg ಬಂತು ಅಂದ್ರೂ 7 5 35, 350 kg, 50 kg less ಹೋದ್ರೂ 300 kg rate ಸಿಕ್ಕೇ ಸಿಗುತ್ತೆ.
350 kg ಆಯಿತು. 300 kg ಸಿಗತ್ತೆ.
ಹಾಗಾಗಿ ಅಯ್ಯ ಇಷ್ಟು ಬಂದರೆ ಸಾಕು ನಮಗೆ ಮಂತ್ಲಿ ಪಿಂಚಣಿ ಬರ್ತಾ ಇರ್ತದೆ. ಆ ಕಾನ್ಸೆಪ್ಟ್ಗೆ ನಾನು ಇದು ಮಾಡಿದ್ದು.
ಬಂದಿದೆ ಅಲ್ಲ, ಇದು ಬಂದಿದೆ.
ನೋಡಿ, ಇಲ್ಲೆಲ್ಲ ಇದೆ ನೋಡಿ.
ಹೌದು,
ಇದನ್ನು ಕಟ್ ಮಾಡಿ ಮತ್ತೆ ಬಂದಿಲ್ಲ ಕಟ್. ಆ ಟೈಪ್ ಇದ್ದವ್ರಿಗೆ ಬಂದೇ ಬರ್ತದೆ.
ಇದು ಓಕೆ ಓಕೆ ಓಕೆ. ಹಾಂ, ಇದು ಬಂದಿದೆ.
ಇನ್ನೂ 15 ದಿನ ಹೋಗ್ಬೇಕದು. ನೆಕ್ಸ್ಟ್ ಮಂತ್ ಕಟಿಂಗ್ಗೆ ಸರೋಗುತ್ತೆ ಅದು.
ಓಕೆ, ಒಂದು 10 kg ಇದೆಯಾ ಇದು?
ಹಾಂ, 9 kg ಬರ್ತದೆ.
9 kg.
ಹೌದು,
ಓ, 1 2 ಇನ್ನೊಂದು ಆಲ್ರೆಡಿ ಆ ಕಡೆ ರೆಡಿ ಆಗ್ತಾ ಇದೆ.
ಅದೇ ರೆಡಿ ಆಗ್ತಾ ಇರ್ತದೆ, ರೆಡಿ ಆಗ್ತಾ ಇರ್ತದೆ. ಕಟ್ ಮಾಡುತ್ತೀವಿ ನೋಡಿ ಇವೆಲ್ಲ.
ಹಾಂ,
6 kg ಬರ್ತವೆ ನೋಡಿ. ಇದೊಂದು ಬಂದಿದೆ.
ಇಲ್ಲೊಂದು ಬಂದಿದೆ.
ಹಾಂ,
ಇದೊಂದು 6 kg ಇರ್ಬೋದಾ?
6 kg
okay, ಅಂದರೆ ಒಂದು ತಿಂಗಳು ಜಾಸ್ತಿ ತೂಕ
ಪ್ರತಿ ತಿಂಗಳು ನಮ್ಗೆ ಏನು ರೇಟ್ ಕೊಟ್ಟರೆ ಆ ರೇಟ್ಗೆ ಒಂದು ದಿನ ಹೆಚ್ಚು ಕಮ್ಮಿ ಕಟ್ ಮಾಡ್ಬಿಡ್ತೀವಿ.
ಓಕೆ,
ಇದೆಲ್ಲ ಇದು ಇನ್ನೊಂದು ತಿಂಗಳು ಕಟಿಂಗ್ ಬರ್ತದೆ ಇದೆಲ್ಲ.
ಇದು
ಇದೆಲ್ಲ ನೆಕ್ಸ್ಟ್ ಎಳವಿ ಈಗ ನೆಕ್ಸ್ಟ್ ಬರ್ತೀವಿ ಅಂದರೆ ಇನ್ನೊಂದು ಕಟಿಂಗ್ ಆಗ್ತದೆ ಇದು.
ಹಾಂ ಓಕೆ.
ಮತ್ತು ಅವ್ರು ಬಂದಿರೋ ಅವ್ರು ಮಾರ್ಕೆಟ್ಗೆ ಅವ್ರಿಗೆ ಯಾವ್ದೇ ಕಟ್ ಮಾಡ್ಕೊತಾರೆ.
ಹಾಂ, ಕಟ್ಟಿಂಗ್ ಎಲ್ಲ ಅವರೇ ಮಾಡ್ತಾರೆ ಇಲ್ಲಿಂದ ಸರ್?
ಎಲ್ಲ ಪ್ರತಿಯೊಂದು ಅವರೇ.
ಓಕೆ,
ನಾವು ಸ್ವಲ್ಪ ಇದು ಆಚೆ ಆಚೆ ಕಡೆ ಕಟ್ಕೊಟ್ಬಿಡೋದು.
ಈ ಒಳ್ಳೆ ಚಪ್ರ ಹಾಕ್ದಂಗಿದೆ ಸರ್ welcome ಮಾಡೋದಕ್ಕೆ.
ಹಾಂ
ಇಲ್ಲಿ ನೋಡಿ ನಿಮ್ಮ.
ನೋಡಿ, ಒಂದು ವರ್ಷದ ಮೇಲೆ ಆಗೋಯ್ತು. ಕಳೆ ಕಿತ್ತು ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೆ ಅಷ್ಟೇ.
ಓಕೆ,
ಎಣ್ಣಾಳು ಬೇಕಿಲ್ಲ, ನಮ್ಮ ಗಂಡಾಳು ಇಟ್ಕೊಳ್ಳಲ್ಲ. ಲೇಬರ್ ಇಲ್ದಂಗೆ ಇರೋದಕ್ಕೆ ಕಾನ್ಸೆಪ್ಟ್ಗೆ ಸರಿ ನಾನು ಡೆಮೋ ಮಾಡ್ತಾ ಇರೋದು.
ನೀವು ಲೇಬರ್ ಇಲ್ಲದೆ ಇರೋ ಕಾನ್ಸೆಪ್ಟಿಗೆ ಮಾಡಿದ್ರು ಈ ಸಕ್ಸಸ್ ಅದ್ರಲ್ಲಿ ಬರಲ್ವಲ್ಲ.
ಹೌದೌದೌದು. ಹಾಂ, ಬರುತ್ತೆ. ಅದು ಪ್ರಶ್ನೆ ಬೇರೆ. ನಮ್ಗೆ ಫಸ್ಟ್ ಲೇಬರ್ ಇಟ್ಕೊಂಡು.
ಹೌದು ಹೌದು. ಏಲಕ್ಕಿ ಇದ್ರಲ್ಲೂ ಅಷ್ಟೇ, ಒಂದೊಂದು ಗುಂಪಲ್ಲಿ ಒಂದು ಬಂದಿರೋದಿದ್ರೆ ಇನ್ನೊಂದು 3 ಹಿಂದೆನೇ ರೆಡಿ ಆಗ್ತಾ ಇರುತ್ತೆ.
ಹಾಂ ಹಾಂ ಹೌದು, ಬರ್ತದೆ, ಎಳೆ ಇರ್ತದೆ, ಒಂದೊಂದು ಬರ್ತಾ ಇರೋದು ಇರ್ತದೆ. ಹಿಂಗೆ ನಾ ಪ್ರತಿ ತಿಂಗಳೂ ಬರಂಗಿರ್ತದೆ, ಇದ್ದೇ ಇರ್ತದೆ ಗೊನೆ.
ಹೌದು,
ಒಂದು ವರ್ಷದಲ್ಲಿ ಕನಿಷ್ಠ ಒಂದು 10ರಿಂದ 10 ಗೊನೆ ಬಂದ್ಬಿಡ್ತದೆ.
ಬರುತ್ತೆ ಸರ್. ಇಲ್ಲಿ ನೋಡಿ, ಇಲ್ಲಿ ಈಗ ಇಲ್ಲಿ ರೆಡಿ ಇದೆ ಅಂತ ಹೇಳಿದ್ರೆ ಇನ್ನೊಂದು ಆ ಕಡೆ ರೆಡಿ ಆಗ್ತಾ ಇರುತ್ತೆ, ಆಗಲೇ ಇನ್ನೊಂದು ಮೊಗ್ಗಾಗ್ತಾ ಇರುತ್ತೆ.
ಬರ್ತದೆ. ಹೌದೌದೌದು, ಆ ರೆಡಿ ಆಗ್ತಾ ಇರ್ತದೆ, ಮಗ್ಗ ಆಗ್ತಾ ಇರ್ತದೆ, ಈ ಕಡೆ ಬರ್ತಾ ಇರ್ತದೆ, ಕಟಿಂಗ್ ಆಗ್ತಾ ಇರ್ತದೆ.
ಹೌದು ಹೌದು ಸರ್, ನಿಧಾನ.
ಲಾಸ್ಟಿಗೆಲ್ಲ ಕಟ್ ಮಾಡಿದ್ವಿ. ಇನ್ನೊಂದು ಈಗ ಡಿಸೆಂಬರ್ ಎಂಡಿಗೆ ಕಟ್ ಮಾಡಿಬಿಡ್ತಿದ್ವಿ.
ಸರ್, ಈ ಗುಂಪು ಬಾಳೆ ಪದ್ಧತಿ ಅನ್ನೋದು ಹಳೆ ಪದ್ಧತಿನ ಇಲ್ಲ ಹೊಸ ಪದ್ಧತಿನ ಸರ್ ಇದು?
ಗುಂಪು ಬಾಳೆ ಪದ್ಧತಿ ಅನ್ನೋದು ಮೊದಲು ಮನೆಗಳ ಹತ್ರ ಮಾತ್ರ ಇದ್ರಲ್ಲಿ ಮಾಡ್ತಿರ್ಲಿಲ್ಲ, ಜಮೀನಲ್ಲಿ ಮಾಡ್ತಿರ್ಲಿಲ್ಲ.
ಹಾಂ, ಮನೆ ಮುಂದೆ.
ಮನೆ ಹತ್ರ ಒಂದೊಂದು ಇಟ್ಕೊಂಡಿರೋಲ್ಲ, ಅವು ಎಷ್ಟು ವರ್ಷ ಆದರೂ ಹಂಗೆ ಇರೋವು.
ಹಾಂ,
ಅದಕ್ಕೆ ನೋಡಿದವ್ರು ನೀರು ಕೊಡ್ತಿರ್ಲಿಲ್ಲ, ಗೊಬ್ಬರ ಹಾಕ್ತಿರ್ಲಿಲ್ಲ.
ಓಕೆ.
ಅವು 8-10 ವರ್ಷ ಇದ್ದೇ ಇರೋವು, ಕಾಯಿಲೆ ಇರಲಿಲ್ಲ. ಅದು ಆ ಬೇಸ್ ಮೇಲೆ ಮತ್ತೆ ಗುಂಪು ಬಾಳೆ ಸ್ಟಾರ್ಟ್ ಆಗಿದ್ದು. ಪದ್ಧತಿ ಹಳೆದೇನೆ, ಬಟ್ ಮನೆ ಮುಂದೆ ಇರ್ತಕ್ಕಂಥನ್ನು ನಾವು ಜಮೀನುಗಳು ತಂದಿದ್ದಾಯ್ತು.
ಹಾಂ, ಅಲ್ಲ, ಈಗ ನೀವು ಈ ಅರ್ಧ ಎಕರೆ ಮಾಡುವಾಗ ನಿಮ್ಗೆ ಅನಿಸುತ್ತಾ ಇಲ್ಲ ಒಂದು ನಾನು ಸಕ್ಸಸ್ ಆಗ್ತೀನಿ ಇದರಲ್ಲಿ,
ಅಲ್ಲ, ನಮ್ಗೆ ಫೇಲ್ಯೂರ್ ಅಂತ ಆಗಲ್ಲ ನನಗೆ ಗೊತ್ತಿತ್ತು. ಎಷ್ಟೇ ಹಾಂ ಎಷ್ಟೇ ಆದ್ರೂ ನಾನು ಫೇಲ್ಯೂರ್ ಆಗಲ್ಲ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇತ್ತು.
ಫೇಲ್ಯೂರ್ ಆಗಲ್ಲ ಅನ್ನೋದು ಗೊತ್ತಿತ್ತು? ಓಕೆ ಓಕೆ. ತೋಟಗಾರಿಕೆ ಅವ್ರು ಬಂದಿರ್ಬೇಕಲ್ಲ?
ಅಯ್ಯೋ ಬರ್ತಾ ಇರ್ತಾರೆ, ತೋಟಗಾರಿಕೆ ಬರ್ತಾ ಇರ್ತಾರೆ, ಡಿಪಾರ್ಟ್ಮೆಂಟ್ನವ್ರು ಮೊದಲಿಂದ ನಮಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಇದೆಲ್ಲ ಬರ್ತಾ ಇರ್ತಾರೆ.
ಹಾಂ, ಡಿಪಾರ್ಟ್ಮೆಂಟ್ ಅವರು. ಓಕೆ.
ಈಗ ಒಂದು BKVKಯಿಂದ ಒಂದು 30 ಹುಡುಗರು ಬಂದಿದ್ದಾರೆ ಇಲ್ಲಿಗೆ.
ಹಾಂ,
ಅವರು ಎಲ್ಲ ಭೇಟಿ ಕೊಟ್ಟಿದ್ದಾರೆ. ನಮ್ಮೂರಲ್ಲೇ ಇದ್ದಾರೆ, 3 ತಿಂಗಳು ಟ್ರೈನಿಂಗನ್ನು ಹಾಕಿದ್ದಾರಂತೆ. 3 ತಿಂಗಳಿಂದ 2 ತಿಂಗಳಿಂದ ಇದ್ದಾರೆ, ಇನ್ನು ಡಿಸೆಂಬರ್ ಪೂರ್ತಿ ಇರ್ತಾರೆ.
Okay okay okay.
GKVK ಇವರೆಲ್ಲ ಬರ್ತಾ ಇರ್ತಾರೆ.
ಒಳ್ಳೆ ಸರ್,
ಇದೆ ಕೊನೆಗಳು ಚೆನ್ನಾಗಿ
ನಾವು ಅದಕ್ಕೆ ಏನು ಮಾಡೋಕ್ಕೆ ಹೋಗ್ತಾ ಇಲ್ಲ. ನಮ್ಮ ಕೈಲಿ ಆಗದಿದ್ಮೇಲೆ ನಾವು ಆಗ ಮಾಡಬೇಕು, ಇಲ್ದಿದ್ರೆ ಸ್ವಲ್ಪ ಹೇಳೋದು ಹೇಳ್ಬಣ್ಣ, ನಾವು ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳೋಣ ಸಾಕು.
ಹ್ಞೂ.
ನಮ್ಗೆ ಎಕರೆಗೆ ಏನೂ ಇಲ್ಲ ಅಂದ್ರೆ ಒಂದು 3-4 ಲಕ್ಷ ರೂಪಾಯಿ ಸಿಕ್ಕಿ ಸಾಕು ವರ್ಷದಲ್ಲಿ.
ಇಲ್ಲ, ವರ್ಷಕ್ಕೆ ಒಂದು 2 ಲಕ್ಷ ಅಂತ ನಿಮಗೆ ಆದಾಯ ಸಿಗುತ್ತಾ ಅರ್ಧ ಎಕರೆಯಲ್ಲಿ?
ಅರ್ಧ ಎಕರೆಗೆ ಇವಾಗ 1 ಲಕ್ಷ ಸಿಕ್ಕಿದೆ.
ಈಗ ಬರ್ತಾ ಇದೆಯಲ್ಲ,
ಬರ್ತಾ ಇದೆಯಾ?
ಈಗ ಬರ್ತಾ ಬರ್ತಾ ಒಂದು 2
ಈಗ ಬರ್ತಾ ಇದೆಯಲ್ಲ,
ಯಾಕೆ ಮಾಡ್ಬಾರ್ದು ಸರ್ ಅಲ್ವಾ?
ಲಕ್ಷಕ್ಕೆ ಏನು ಮೋಸ ಇಲ್ಲ. ಹಾಂ
2 ಲಕ್ಷ ಆಲ್ರೆಡಿ ಬರ್ತಾ ಇದೆ.
ಖರ್ಚು ಕಡಿಮೆ ಇರುತ್ತೆ. ಈಗ ಫಸ್ಟ್ನೇ ಸತಿ ಮಾತ್ರ ಬಂಡವಾಳ ಹಾಕಿರ್ತಾರೆ, ಎರಡನೇ
ಹೌದು.
ಹಾಂ ಇಲ್ಲ, ಎರಡನೇ ಅಷ್ಟೇ, ಫಸ್ಟ್ ವರ್ಷ ಆದಮೇಲೆ ಆಗೋಯ್ತು.
ಸತಿ ಬರೋದಲ್ಲ ಅವರಿಗೆ ಆದಾಯನೇ,
ಬರೋದೆಲ್ಲ ಏನು ಖರ್ಚು ಮಾಡೋದು, ಏನು ಆದಾಯ ಏನು.
ನಿಮ್ಗೆ ಆದಾಯನೇ ಅಲ್ವಾ? ಏನಾದರೂ ಕಟಿಂಗ್ ಮಾಡ್ಬೇಕಾದ್ರೆ ಗೊನೆ ಕಟಿಂಗ್ ಮಾಡೋಕೆ ಮಾತ್ರ
ಇಲ್ಲ
ಅವತ್ತೊಂದಿನ ಆಳು, ಒಂದು ಆಳು, ಒಂದೇ ಒಂದು ಆಳು 1,000 ರೂಪಾಯಿದಲ್ಲಿ ಎಲ್ಲ ಮುಗಿಸ್ಕೊಬಿಡ್ತೀವಿ ಒಂದು ತಿಂಗಳಲ್ಲಿ.
ಮತ್ತೆ ಲೇಬರ್, ಅದು ಒಂದಿನ ಲೇಬರು.
500 ರೂಪಾಯಿ ಕೊಡಬೇಕಾಗ.
ಇಲ್ಲ, ಚೆನ್ನಾಗಿ ಬಂದಿದೆ.
ಹಾಗಾಗಿ ನಮಗೆ ಇದು ಒಳ್ಳೆ ಪಿಂಚಣಿ ಲೆಕ್ಕ.
ಪೆನ್ಷನ್ ಥರ ಬರುತ್ತೆ ಈಗ, ತಿಂಗಳ ತಿಂಗಳ ಪೆನ್ಷನ್ ಥರ ಬರುತ್ತೆ.
ಪೆನ್ಷನ್ ನಮ್ಮ ಸ್ಯಾಲ್ರಿ ಆಗೋಯ್ತು. ಇವಾಗ ನೀವು ರಿಟೈರ್ಡ್ ಆಗಬೇಕು ಅಂದರೆ ಕನಿಷ್ಠ 30 ವರ್ಷ ಸರ್ವಿಸ್ ಮಾಡಿ ರಿಟೈರ್ಡ್ ಆದಮೇಲೆ ನಿಮ್ಮ ಪಿಂಚಣಿ ಸ್ಟಾರ್ಟ್ ಆಗುತ್ತೆ.
ಹಾಂ. ಹ್ಞೂ.
ರೈತ ಮಾಡಿಕೊಂಡ್ರೆ ಒಂದು ವರ್ಷದಲ್ಲಿ ಪಿಂಚಣಿ ತೊಗೊಬಿಡ್ಬೋದು ರಿಟೈರ್ಡ್ ಆಗಿ. ಒಂದು ವರ್ಷ ಬೆಳೆ ಇಟ್ಕೊಂಡ್ರೆ.
ಇಲ್ಲ, ಕೆಲವ್ರು ಏನು ಅಂತಾರೆ, ಅರ್ಧ ಎಕರೆಲ್ಲಿ ಏನು ಮಾಡ್ತಾರೆ, ಒಂದು ಎಕರೆಲ್ಲಿ ಏನು ಮಾಡ್ತಾರೆ ಅಂತ.
ಹಾಂ, ಅವೇ ಕಮ್ಮಿ ಇದ್ದವ್ರಿಗಂತೂ ಒಳ್ಳೆ ಬೆಳೆ ಇದು.
ಇದನ್ನ ಅಲ್ಲಲ್ಲ, ನೀವು ಮಾಡಿ ತೋರಿಸಿರಲ್ಲ ಅರ್ಧ ಎಕರೆಲ್ಲಿ, ಖಂಡಿತ ನಮಗೆ ನೋಡಿ ನಾವು ಖುಷಿ ಆಯಿತು. ಅರ್ಧ ಎಕರೆಲ್ಲಿ ಮಾಡ್ಬೋದಾ, ವರ್ಷಕ್ಕೆ 2 ಲಕ್ಷ ದುಡಿಬೋದು ಅಂತ ಅನ್ನೋಕ್ಕೆ ನಿಮ್ಮ ನೋಡಿ.
ಏ ಅಲ್ಲ ಸರ್, ಅರ್ಧ ಎಕರೆ ಅಂತ ಮಾಡೋರಿಗೆ ಒಳ್ಳೆ ಬೆಳೆ ಇದು.
ಹಾಂ, ಅಲ್ಲಲ್ಲ ಸರ್, ನಿಮ್ಮ ನೋಡಿ ನಮಗೆ ಒಂಥರ ಇದು ಆತ್ಮವಿಶ್ವಾಸ ಬಂತು.
ಕಮ್ಮಿ ಜಮೀನು. ಹಾಂ,
ಅರ್ಧ ಎಕರೆಲ್ಲಿ ಮಾಡ್ಬೋದಲ್ಲ, ನಾವು ಮಾಡ್ಬೋದಲ್ಲ, ಸುಮ್ಮನೆ ಖಾಲಿ ಬಿದ್ದಿರುತ್ತಲ್ಲ, ಜೋಳ ಹಾಕ್ತೀವಿ, ಮುಸ್ಕಿನ ಜೋಳ ಹಾಕ್ತೀವಿ, ಆ ಕೂಲಿ ಬರಲ್ಲ, ಗೊಬ್ಬರ ಬರಲ್ಲ ಸರ್ ಬೀಜಗಳು.
ಅಷ್ಟೇ. ಹೌದು. ಹಾಂ,
ಇವಾಗ ಅರ್ಧ ಎಕರೆಲ್ಲಿ ನೋಡಿ, ಇದು ಬೆಸ್ಟ್ ಇದು.
ಅರ್ಧ ಎಕರೆಗೆ 100 ಗಿಡ ಹಾಕೊಂಡ್ರೆ ಸಾಕು. ಹೌದು ಹೌದು ಹೌದು,
ಒಂದ್ಸರಿ ಬಂಡವಾಳ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ರಿಸ್ಕೇ ಇಲ್ಲ ಅಲ್ವಾ, ಆದಾಯ ಇದೆ.
ರಿಸ್ಕೇ ಇಲ್ಲ. ಹಾಂ, ನಾವೇನೋ ಒಂದು ನೆಗೆಟಿವ್ ಒಂದು ಮಾಡೋಕೆ ಹೋದ್ರೆ ಸಾಕು.
ಅಂದರೆ ತಾಳ್ಮೆ ಎಷ್ಟಿರ್ಬೇಕು ಇದ್ರಲ್ಲಿ ಅಂತ
ಹಾಂ,
ಹಾಂ, ತಾಳ್ಮೆ ಬೇಕು.
ಹೇಳಿದ್ರೆ,
ತಾಳ್ಮೆ ಮೇಯ್ನು.
ನಮಗೆ ಸಣ್ಣ ಇಡೋಕೆ
ಕಿತ್ತಾಳೆ ಎಲ್ಲ
ನೀವು ಫಸ್ಟ್ ವರ್ಷ ಮಾಡ್ತೀರಲ್ಲ, ಆವಾಗ ಈ ಕಿವಿಗಳೆರಡು ಮುಚ್ಕೊಂಡಿರ್ಬೇಕು.
ನೋಡ್ಕೊಳ್ಬೇಕು. ಮುಚ್ಕೊಂಡು ಜನರಿಗೆ ಆನ್ಸರ್ ಮಾಡೋಕೆ ಕಷ್ಟ.
ಎಕರೆಲ್ಲಿ ನೀವು ಗುಂಪು ಬಾಳೆ ಮಾಡಿದಿರಂದ್ರೆ ಖಂಡಿತ ಬಹಳ ಜನಕ್ಕೆ ರೈತರುಗಳಿಗೆ ಸರ್ ಪ್ರೇರಣೆ ಆಗುತ್ತೆ ಸರ್ ಇದು.
ನಿಮಗೆ ಇನ್ಸ್ಪಿರೇಷನ್ ಆಯ್ತಲ್ಲ.
ಹೌದು,
ಹೌದು, ಖಂಡಿತ ಆಯ್ತು, ನನಗಂತೂ ಆಯ್ತು.
ಸಣ್ಣ ಹಿಡುವಳಿದಾರರಿಗೆ ಇದನ್ನು ಬಿಟ್ಟ ಮೇಲೆ ಬೇರೆ ಎಲ್ಲ ಒಳ್ಳೆ ಇದರಲ್ಲಿ ಕೆಲಸ ಇಂದ ರಿಟೈರ್ಡ್ ಆಗಿ ಏನು ಸಂಬಳ ಮಾಸ್ಟರ್ ಇವತ್ತು.
ಇರಲಿ, ಏಕೆನೆ ಖರ್ಚುಗಳು ಜಾಸ್ತಿ ಬರಲ್ಲ. ಅವ್ರು ಹೇಳೋ ಪ್ರಕಾರ ಈಗ ಒಂದು ತಿಂಗಳಿಗೆ ಜೀವಾಮೃತ ಕೊಡ್ತಾರೆ ಅಲ್ವಾ, ಮಿಕ್ಕಿದೇನು ಕಳೆಗಿಳೆ ಅವ್ರದ್ದೇನು ಇಲ್ಲ.
ಹೌದು, ಕಳೆ ಅಂದ್ಕೊಳ್ಳೋದೇ ಇಲ್ಲ.
ಆ ನೆರಳಿಗೆ ಸ್ವಲ್ಪ ಹುಲ್ಲೆಲ್ಲ ಕಂಟ್ರೋಲ್ ಆಗಿದೆ ಆಯ್ತಾ. ಆರಾಮ ಬೆಳಿಗ್ಗೆ ಒಂದು ಟೈಮು ಸಾಯಂಕಾಲ ಒಂದು ಟೈಮ್ ಬಂದು ವಿಸಿಟ್ ಮಾಡಿಬಿಟ್ರೆ ನಿಮ್ಮ ಕೆಲಸ ಮುಗೀತು.
ಇನ್ನೂ ಓಡಾಡ. ಹೌದು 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 ಹೌದು.
ನೀರನ್ನು ವಾರಕ್ಕೊಂದಿನ ಬಿಡ್ತೀರಾ?
ಎಲ್ಲ 3 ದಿನ ಬಿಟ್ಬಿಟ್ಟು ಒಂದು 10-12 ದಿನ ಬಿಡಕ್ಕೆ
ಇದರಲ್ಲಿ ನೀರು ಕಮ್ಮಿ ಇದ್ರೂ ತಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ ನೆಲಕ್ಕೆ, ಆಯ್ತಾ?
ಇವ್ರೇನ್ ಮಾಡಿದಾರೆ ಅಂದ್ರೆ ಇದೇ ಬಾಳೆ ಕಂದುಗಳನ್ನ ಸುತ್ತ ಈಗ ಮಲ್ಚಿಂಗ್ ಮಾಡ್ಬಿಟ್ಟಿದ್ರ, ಅದೇ ಹಸಿರುಳೆ ಗೊಬ್ಬರ.
ಹೌದು ಹೌದು, ಅದೇ ಮಲ್ಚಿಂಗ್ ಮಾಡಿ, ಮಲ್ಚಿಂಗ್ ಮಲ್ಚಿಂಗ್. ಹೌದು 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 ಹೌದು. ನೆಕ್ಸ್ಟ್ ಈಗ ಈ ವೇಸ್ಟ್ ಎಲ್ಲ ಬರ್ತಲ್ಲ ಅಂತಂದು ಇದಕ್ಕೆ ಹಾಕಿಸ್ಬಿಡ್ತೀನಿ.
ಹಾಂ, ಅದನ್ನೇ. ಬಟ್ ಇವನ್ನೆಲ್ಲ ಕಟ್ ಮಾಡ್ತೀರಾ ಅಥವಾ ಆಟೋಮೆಟಿಕ್ ಅದೇ ಎಲ್ಲ ಬಂದು?
ಅದೇ ಅದೇ ಆಗೋದು, ಇಲ್ಲಿ ಕಟ್ ಮಾಡಿ ಬಿಟ್ಬಿಟ್ಟಿರ್ತೀವಲ್ಲ, ಎಲ್ಲ ಹಾಗೆ ಹೋಗ್ತಾ ಇರ್ತದೆ.
ಹ್ಞೂ
ಗೊನೆ ಕಟ್ ಮಾಡೋದು ಮಾತ್ರ ಮಾಡ್ತಾ ಇರ್ತೀವಿ.
ಹ್ಞೂ ಇಲ್ಲ, ನಮ್ಮ ಕಡೆ ಎಲ್ಲ ಏನಾಗಿತ್ತು ಅಂದರೆ ಬಾಳೆ ಎಲೆ ಒಳಗಡೆ ವೈಟ್ ಹುಳಗಳಿದ್ದಾವೆ, ವೈಟ್ ಹುಳ.
ಹಾಂ,
ಅದಕ್ಕೆ ನಾವೇನು ಮಾಡಿದ್ವಿ, ಬೇಜಾರು ಮಾಡ್ಕೊಬೇಡಿ ಅಂತ ತಳ್ಳಿಬಿಟ್ಟು, ಅಲ್ಲ ತಳ್ಳಿಬಿಟ್ಟು ಬೇಜಾರು ಮಾಡ್ಕೊಬೇಡಿ ಅಂದ್ರೆ ಹಿಂಗೆ.
ಬೇಜಾರು ಏನು ಮಾಡ್ಕೊಬೇಡಿ. ಅಲ್ಲ ಹೇಳಿದ್ದು ಆಯಿತು
ಅಲ್ಲ ಅಲ್ಲ, ಆ ರೀತಿ ಅಲ್ಲ, ಅಂದ್ರೆ ಇದೊಂದು
ಆಯ್ತು
ಸರ್. ಇದಾಯ್ತು ನೋಡಿ, ಈ
ಪದ್ಧತಿ
ಆಯ್ತು, ಓಕೆ, ಹಾಂ, ಇರಲಿ ಇರಲಿ, ಹೇಳಿ ಹೇಳಿ.
ಕಾನ್ಸೆಪ್ಟಲ್ಲಿ ಏನಿದೆ ಅಂತ ಹೇಳ್ತಾ ಇದ್ದೀನಿ ಸರ್.
ಹಾಂ, ಹ್ಞೂ ಹ್ಞೂ
ಈಗ ನೀವು ಸ್ಟ್ಯಾಂಡರ್ಡ್ ಇದ್ದಲ್ಲಿ ನಿಂತ್ಕೊಳ್ಳಿ ಅಂದ್ಕೊಳ್ಳಿ ಸರ್. ಬನ್ನಿ ದೊಡ್ಡ.
ಇಲ್ಲ ಬೀಳಲ್ಲ, ಏಕೆಂದರೆ ಸಪೋರ್ಟಿಂಗ್ ಇದೆ ಅಲ್ಲಿ.
ಅದೇ ನಮ್ಮ ಕಾನ್ಸೆಪ್ಟಲ್ಲಿ ಏನು ಅಂದರೆ,
ಹಾಂ, ಹ್ಞೂ
ಗುಂಬಾಳೆ ಪದ್ಧತಿಗೂ.
ಬುಡಕ್ಕೆ ನೀರು ಕೊಡ್ತಿರಲ್ಲ, ಆ ನೀರನ್ನ ಬುಡಕ್ಕೆ ಕೊಡಬಾರ್ದು.
ಹ್ಞೂ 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 ಹ್ಞೂ
ಗಿಡ ಬಿಟ್ಟು ಏನು ಕೊನೆ ನಮ್ಮ ಎಲೆ ಏನಿರ್ತದೆ ಆ ವರ್ಟಿಕಲ್ ನೋಡಿಕೊಂಡು ಅಲ್ಲಿ ನೀರು ಕೊಟ್ಟಾಗ ಬೇರೆ ಇಲ್ಲಿಗೆ ಬಂದಿರ್ತದೆ.
ಹ್ಞೂ ಬೇರೆ.
ಇದು ಬಾಯಿ, ಅದು ಕಾಲು.
ಹ್ಞೂ
ನಾವೇನು ಮಾಡ್ತೀವಿ, ಕಾಲಿಗೆ ನೀರು ಕೊಡ್ತೀವಿ
ಹೌದು, ಆಲ್ಮೋಸ್ಟ್ ಎಲ್ಲ ಏನು ಮಾಡ್ತಾರೆ ಅಂದರೆ ಇದ್ರ ಬಡ್ಡೆಗೆ ಕೊಟ್ಬಿಡ್ತಾರೆ ನೀರನ್ನು.
ಬುಡಕ್ಕೆ. ಅದು ಬಿಟ್ಟು ಈಗ ಸ್ವಲ್ಪ ದೂರ ಕೊಟ್ಟಾಗ ಗಿಡ ಇಲ್ಲಿವರೆಗೂ ಬಂದು ಬೇರೆ ತೊಗೊಂಡಿರ್ತದೆ.
ಹ್ಞೂ
ಗಿಡ ಆರಾಮಾಗಿರ್ತದೆ, ನಿಂತ್ಕೊಂಡಿರ್ತದೆ ಹಿಂಗೆ.
ಹ್ಞೂ ಸಪೋರ್ಟಿಂಗ್.
ಗೊನ ಮೇ ಬಂದ್ರೂ ಬೀಳಲ್ಲ ಅದು, ಮತ್ತು ಬಂಕಿರ್ತದೆ, ಬಟ್ ಅದು ಕಟ್ಟಾಗಲ್ಲ. ಹಾಗಾಗಿ ಇದಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಇದು. ಹಾಗಾಗಿ ನಾವು ಆದಷ್ಟು ಬುಡ ಬಿಟ್ಟು ಬೇರೆ ಕಡೆ ನೀರು ಕೊಡೋದನ್ನು ನೋಡ್ಕೋಬೇಕಷ್ಟೆ ಅಷ್ಟೇ.
ಹ್ಞೂ ಹ್ಞೂ ಭಾಳ ಒಳ್ಳೇದು.
ಅವೆಲ್ಲ ಮಾಡ್ತಾ ಮಾಡ್ತಾ ಅವ್ರವ್ರಿಗೆ ಬಂದ್ಬಿಡ್ತದೆ.
ಹೌದು. ಈಗ ಎಷ್ಟು ವರ್ಷ?